ಹಿರಿಯ ನಟ ಹಾಗೂ ರಂಗಕರ್ಮಿ raju talikote ವಿಧಿವಶ. ಹೃದಯಾಘಾತದಿಂದ ರಂಗಕರ್ಮಿ raju talikote ವಿಧಿವಶ. ಉಡುಪಿಯಲ್ಲಿ ಸಿನಿಮಾವೊಂದರ ಶೂಟಿಂಗ್ ಮುಗಿಸಿ ವಿಶ್ರಾಂತಿಗೆ ಓಡಿದಾಗ ಅವರಿಗೆ ಹೃದಯಾಘಾತ ಸಂಭವಿಸಿತ್ತು. ತಕ್ಷಣ ಉಡುಪಿಯ ಮಣಿಪಾಲ್ ಆಸ್ಪತ್ರೆಗೆ ಕರೆದೋದ್ರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಇದೀಗ ಅವರು ಸಾವನ್ನಪ್ಪಿರುವಂಥದ್ದು. ಎಸ್ raju talikote ಅವರು ಮನಸ್ಸಾರೆ, ಪಂಚರಂಗಿ, ಮತ್ತೊಂದು ಮದುವೆನ, ಮೈನಾ ಸೇರಿ ಹಲವಾರು ಚಿತ್ರದಲ್ಲಿ ಅಭಿನಯಿಸಿದ್ರು. ಅವರು ತಮ್ಮದೇ ನಾಟಕ ತಂಡವನ್ನು ಕೂಡ ನಡೆಸ್ತಾ ಇದ್ದು, ಧಾರವಾಡದ ರಂಗಾಯಣದ ನಿರ್ದೇಶಕರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ಏಳರ ಸ್ಪರ್ಧಿಯಾಗಿಯೂ ಕೂಡ ಅವರು ಹೆಸರನ್ನ ಗಳಿಸಿದ್ರು. ಇದೀಗ ಆ ಹಿರಿಯ ನಟ ಹಾಗೂ ರಂಗಕರ್ಮಿ raju talikote ವಿಧಿವಶದಿಂದ ರಂಗಭೂಮಿಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಇದೀಗ ತಾಳಿಕೋಟೆಯವರ ನಿಧನಕ್ಕೆ ಚಿತ್ರರಂಗದ ಸಾಕಷ್ಟು ಮುಖಂಡರು ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ.
Audio Jungle.